ಸರ್, ಇದು ಸರ್ಕಾರದ ಮುಜುಗರ ಅಲ್ವಲ್ಲ?
ಮುಜುಗರ ಅವ್ರು ಮಾಡಿದರೆ ಖಂಡಿತವಾಗಿ, ಆದರೆ ಅದನ್ನು ತನಿಖಾ ಹಂತದಲ್ಲಿದೆ. ಒಂದೇಳೆ ಹಂಗೇನೋ ಅವರು ಮಂತ್ರಿಗಳು ಮತ್ತೆ ಯಾರೋ ಇನ್ವಾಲ್ವ್ ಇದ್ದರೆ, ಶಾಸಕರು, ಖಂಡಿತವಾಗಿ ಅದು ಕಳಂಕ.
ಸರ್, ಈಗ ಬಿಜೆಪಿ ಬಿಜೆಪಿ ಅವರು ರಾಜೀನಾಮೆ ಒತ್ತಾಯಿಸ್ತಾರೆ ಸರ್ ಸಿ ಎಂ ಅವ್ರನ್ನ.
ಬಿಜೆಪಿಯವರು ಮೂಡ ಹಗರಣವನ್ನ ರಾಜಕೀಯ ರಾಜಕೀಯವಾಗಿ
ಇಲ್ಲ ಇಲ್ಲ, ಸಿ ಎಮ್ ಸಂಬಂಧ ಇಲ್ಲ. ಸಿ ಈಗ ಕೆಳಗಿನವ್ರು ನಾವೆಲ್ಲ ಮಂತ್ರಿಗಳು ಸಮಸ್ಯೆ ಮಾಡಿದ್ರೆ ಸಿ ಎಮ್ಗೂ ಸಂಬಂಧ ಬರೋಲ್ಲ. ಸೊ ನಮ್ಮ ಇಲಾಖೆ ನಾವು ನೋಡ್ಬೇಕಾಗ್ತದೆ, ನಾವು ಜವಾಬ್ದಾರರು. ಸೊ ಸಿ ಎಮ್ಗೂ ಇದಕ್ಕೆ ಸಂಬಂಧತೆ ಇಲ್ಲವೇ ಇಲ್ಲ.
ಬಿಜೆಪಿಯವರು ಮೂಡ ಹಗರಣವನ್ನ ಈಗ ಮೈಸೂರು ಚಲೋ ಅಂತ ಹೇಳ್ತಾರೆ, ಹೋಗ್ತಾ ಇದ್ದಾರೆ.
ಅದರಲ್ಲಿ ಏನಾಗೋಲ್ಲ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಯಾಕಂದರೆ ಅಂಥವೆಲ್ಲ ಕೇಸ್ ಭಾಳಷ್ಟಾಗಿದೆ, ನಮಗೂ ಗೊತ್ತಿದೆ. ಈಗಲೂ ನಾವು ಹೋಗಿದ್ವಿ ಅಂತ ಕೇಸ್ ಬರುತ್ತೆ. ಸೊ ಮೂಡಾಗೆ ವಾಲ್ಮೀಕಿ ನಿಗಮಕ್ಕೆ ಹೋಲಿಸ್ಲಿಕ್ಕೆ ಆಗೋಲ್ಲ, ಅದು ಬೇರೆ, ಕ್ರಿಸ್ಟಲ್ ಕ್ಲಿಯರ್. ಅದು ಲ್ಯಾಂಡ್ ಹೋಗಿದೆ, ಲ್ಯಾಂಡ್ ತೊಗೋತಿದ್ದಾರೆ. ಸೊ ನಾವು ಮೂಡೋದಕ್ಕೆ ತಕ್ಕಂಗೆ ಮಾಡಿದ್ವಿ, ಕೊಟ್ಟಿದ್ವಿ, ಬೇರೆ ಕಡೆ ಕೂಡ ಆಗಿದೆ. ಸೊ ಅದಕ್ಕೂ ವ್ಯತ್ಯಾಸ ಇದೆ. ಅದನ್ನು ರಾಜಕೀಯ ಅಂತ ಹೇಳ್ಬೋದು ನಾವು ಮೂಡ.
ಸರ್, ಈಗ ಕಾಂಗ್ರೆಸ್ನ ಆಂತರಿಕ ಜಗಳದಿಂದಲೇ ಈ ಮೂಡ ಹೊರಗಡೆ ಬಂತು ಅಂತಕ್ಕಂಥ ಒಂದು ಚರ್ಚೆ.
ಇಲ್ಲ, ಅದೇನಿದು ಇದು ಯಾವಾಗಾರು ಬರ್ದಾರಲ್ಲ,
ಅದ ಸರ್, ಸ್ವಲ್ಪ
ಮಾಡಿದರೆ ಯಾವಾಗಾರು ಬರೋದು. ಅದೇನು ಕಾಂಗ್ರೆಸ್ಸು ಒಳ ಜಗಳ ಬೇರೆ ಒಳ ಜಗಳ ಅಲ್ಲ. ಒಂದೇಳೆ ಹಂಗಿದ್ರೆ ಖಂಡಿತವಾಗಿ ಬಂದೇ ಬರ್ತದೆ.
ಅದು ತಪ್ಪು ತಪ್ಪು ಅಂತೀರಿ ಸರ್.
ತಪ್ಪು ತಪ್ಪಲ್ಲ, ಹತ್ರ ಏನು ಪ್ರಶ್ನೆ ಇಲ್ಲ. ತಪ್ಪನ್ನು ತಪ್ಪು ಒಪ್ಕೊಳ್ಳೇಬೇಕು. ಮತ್ತು ಅದನ್ನು ಸುಳ್ಳು ಹೇಳಿಕ್ಕೆ ಮತ್ತೆ ಮುಂದೆ ಹತ್ತು ಸುಳ್ಳು ಹೇಳೋ ಬದಲು ಎಸ್ ಅಂದ್ರೆ ಅಲ್ಲಿ ಕ್ಲೋಸ್ ಆಗ್ತದೆ. ಸೊ ಹಂಗೆ. Thank you.
thank you.
Okay.